ಸರ್ವಸ್ವರೂಪೆ ಸರ್ವೇಶೆ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ತುಳು ಜಾನಪದದಲ್ಲಿ ದುರ್ಗಾರಾಧನೆಯ ಕುರಿತಾಗಿ ಕೆಲವೊಂದು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ತುಳುನಾಡು ವಿಸ್ತಾರದಲ್ಲಿ ಸಣ್ಣದಾಗಿದ್ದರೂ ಬಹು ದೇವತಾರಾಧನೆಗೆ ಪ್ರಸಿದ್ಧವಾಗಿದೆ. ಊರಿಗೊಂದು ದೇವಾಲಯ, ಭೂತಾಲಯ, ಬ್ರಹ್ಮಸ್ಥಾನಗಳಿದ್ದು ಜನರು ಒಗ್ಗಟ್ಟಿನಿಂದ ಇಲ್ಲಿ ಪಂಚಪರ್ವ ಉತ್ಸವಾದಿಗಳನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ದೇವಾಲಯಗಳಲ್ಲಿ ದುರ್ಗಾಪರಮೇಶ್ವರಿ ದೇವಿಯ ಸನ್ನಿಧಾನಗಳಿರುತ್ತವೆ. ತುಳುವರು ದೇವಿಯನ್ನು ಅಮ್ಮ, ಅಪ್ಪೆ ಎಂದು ಹೆಸರಿಸುವುದಿದೆ. ಕನ್ನಡದ ಅಮ್ಮನವರು ತುಳುವಿನಲ್ಲಿ ಅಮುನೂರು ಎಂದಾಗಿದೆ. ಇಲ್ಲೆಲ್ಲ ಆಗಮೋಕ್ತವಾದ ವಿಧಾನದ ಪೂಜೆಯಾಗುತ್ತದೆ. ಉಳ್ಳಾಲ್ತಿ ಎಂದು ದುರ್ಗೆಗೆ ಸಲ್ಲುವ ಒಂದು ತುಳುವಿನ ಹೆಸರು. ವೈದಿಕರು ದುರ್ಗಾ ನಮಸ್ಕಾರ, ದುರ್ಗಾ ಹೋಮ, ಚಂಡಿಕಾ ಹೋಮಾದಿಗಳ ಮೂಲಕ ದುರ್ಗೆಯನ್ನು ಆರಾಧಿಸುತ್ತಾರೆ. ಆದರೆ ಇಲ್ಲಿ ಜಾನಪದ ರೀತಿಯಲ್ಲಿ ದುರ್ಗೆಯ ಸಾತ್ವಿಕ, ತಾಮಸ ಸ್ವರೂಪಗಳ ದುರ್ಗಾರಾಧನೆ ಬಹಳ ಅನಾದಿಯಿಂದ ನಡೆದು ಬಂದಿದೆ. ಪ್ರಾಚೀನ ಪರಂಪರೆಯ ಮನೆಗಳಲ್ಲಿ ಪ್ರತಿ ವರ್ಷ ಕಾಳಬ್ಬೆಗೆ ಬಡಿಸುವುದು ಎಂಬ ಕಾರ್ಯಕ್ರಮವಿರುತ್ತದೆ. ಅದೇ ರೀತಿ ದೀಪಾವಳಿಯ ಬಳಿಕ ಜರುಗುವ ಕೈದು ಪೂಜೆ ಒಂದು ದೇವಿಯ ಆರಾಧನೆಯ ಜಾನಪದ ಸ್ವರೂಪ. ಆ ದಿನ ನಿಗದಿತ ಮನೆತನದ ವ್ಯಕ್ತಿಗಳು ಚಂಡಿಕಾ ಅಮ್ಮನವರ ಸ್ತೋತ್ರವೆಂಬ ವಿಲಕ್ಷಣ ಶೈಲಿಯ ಗದ್ಯ ಭಾಗವನ್ನು ಓದುವ ಸಂಪ್ರದಾಯವಿತ್ತು. ನಂದಳಿಕೆ ಚಾವಡಿಯ ಅರಮನೆಯಲ್ಲಿ ಓದುತ್ತಿದ್ದ ಚಂಡಿಕಾದೇವಿಯ ಸ್ತೋತ್ರ ಈಗಲೂ ಉಪಲಬ್ಧವಿದೆ. ತುಳುನಾಡಿನ ಅರಸರು ದಸರೆಯ ವೇಳೆ ಆಚರಿಸುತ್ತಿದ್ದ ಬನ್ನಿ ಮಹಾಂಕಾಳಿ ಪೂಜೆ ಕೂಡ ಒಂದು ದುರ್ಗಾರಾಧನೆಯೇ. ಚೌಟರಸರ ಕೈಪಿಯತ್ತಿನಲ್ಲಿ ಶ್ರೀಮದ್ ಬನ್ನಿ ಮಹಾಂಕಾಳಿಯಮ್ಮನ ದಿವ್ಯ ಚರಣಗಳಿಗೆ ಎಂದು ಆರಂಭವಾಗುವ ಕಾಳಿ ಸ್ತುತಿ ಇದೆ. ಹಳ್ಳಿಯ ಜನರಿಗೆ ತೀರಾ ಹತ್ತಿರದ ದೈವವಾಗಿರುವ ರಕ್ತೇಶ್ವರಿಯೇ ದುರ್ಗಾಂಶವೆಂದು ಪ್ರತ್ಯೇಕ ಹೇಳಬೇಕಾಗಿಲ್ಲ. ಗದ್ದೆ ಬದಿಯ ಬೇಲಿಯಲ್ಲಿ ಒಂದು ಆಕಾರವಿಲ್ಲದ ಕಲ್ಲಿನಲ್ಲಿ ರಕ್ತೇಶ್ವರಿಯ ಸನ್ನಿಧಾನವಿರುವುದು ಹಳೆಯ ಕ್ರಮ. ಸಂಕ್ರಮಣದ ದಿನ ಆಸುಪಾಸಿನವರು ಸಲ್ಲಿಸುವ ಹಣ್ಣುಕಾಯಿಗಳಿಂದಲೇ ರಕ್ತೇಶ್ವರಿಗೆ ಸಂತೃಪ್ತಿಯಾಗುತ್ತಿತ್ತು. ಅನಾದಿಯಲ್ಲಿ ಸ್ಥಳವಾಸಿಗಳೇ ಈ ಸೇವೆ ಮಾಡುತ್ತಿದ್ದರು. ಕಾಲ ಕಳೆದಂತೆ ಇದು ಬ್ರಾಹ್ಮಣರ ಪಾಲಿಗೆ ಬಂದಿರಬಹುದು. ರಕ್ತೇಶ್ವರಿಯ ಗ್ರಾಮ್ಯ ಹೆಸರು ಲೆಕ್ಕಸಿರಿ. ಎಂಕು ಒಂಜಿ ಭೂತ ಉಂಡು ಲೆಕ್ಕಸಿರಿ, ಯಾನು ಮಲ್ತಿನ ಪೂರ ಐಕೇಸರಿ ಎಂಬ ನುಡಿಮುತ್ತೊಂದಿದೆ.
ಜಾನುವಾರು ಮತ್ತು ಮಕ್ಕಳ ರಕ್ಷಣೆ ರಕ್ತೇಶ್ವರಿಗೆ ಎಂಬ ನಂಬಿಕೆ ಪ್ರಚಲಿತದಲ್ಲಿದೆ. ಪಂಚದೈವಗಳಿರುವ ನಾಗಬನಗಳಲ್ಲಿ ಮತ್ತು ಆಲಡಿಗಳಲ್ಲಿ ಕೂಡ ರಕ್ತೇಶ್ವರಿ ಇರುತ್ತದೆ. ತುಳುನಾಡಿನ ಎಲ್ಲ ದೇವಾಲಯಗಳ ಅಂಗಣದ ಬದಿಯಲ್ಲಿ ರಕ್ತೇಶ್ವರಿಯ ಗುಡಿ ಇರುತ್ತದೆ. ಕಟೀಲಿನಲ್ಲಿ ಒಂದು ಬೃಹದಾಕಾರದ ಬಂಡೆ ರಕ್ತೇಶ್ವರಿಯ ಸಾನ್ನಿಧ್ಯ ಪಡೆದು ಪೂಜಿಸಲ್ಪಡುತ್ತದೆ. 10 ಸಮಸ್ತರು ಸೇರಿ ಕೋಲ ಬಲಿಗಳನ್ನು ಅರ್ಪಿಸುವ ರಕ್ತೇಶ್ವರಿ ಭೂತಾಲಯಗಳ ಸಂಖ್ಯೆ ಕೂಡ ಸಾಕಷ್ಟಿವೆ. ರಕ್ತೇಶ್ವರಿಗೆ ಸಂಬಂಧಿಸಿದ ಒಂದು ಪಾಡ್ದನವೂ ಇದೆ. ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬ ಮಾತೊಂದಿದೆ. ದುರ್ಗೆ ಮಾರಿ ಸ್ವರೂಪಿಣಿಯಾಗಿಯೂ ಇಲ್ಲಿ ಜನಪದರಿಂದ ಆರಾಧಿಸಲ್ಪಡುತ್ತಾಳೆ. ಹೆಚ್ಚಿನ ಊರುಗಳಲ್ಲಿ ವರ್ಷದ ಕರ್ಕಾಟಕ ಅಂದರೆ ಆಟಿ ತಿಂಗಳಿನಲ್ಲಿ ಇಂತಹ ಆಚರಣೆಗಳಿರುತ್ತವೆ. ಊರಿಗೆ ಒದಗಿ ಬರಬಹುದಾದ ದುರಿತ ನಿವಾರಣೆಗೆ ಮಾರಿಗೆ ಪೂಜೆ ಸಲ್ಲಿಸುವುದು ಇದರಲ್ಲಿರುವ ತಾತ್ವಿಕ ಹಿನ್ನೆಲೆ. ಗ್ರಾಮ್ಯ ಭಾಷೆಯಲ್ಲಿ ಮಾತ್ರ ಇದನ್ನು ಮಾರಿಗಿಡಾವುನು ಎನ್ನುತ್ತಾರೆ. ಇದರಲ್ಲಿ ಬ್ರಾಹ್ಮಣರಿಗೆ ಪ್ರವೇಶವಿಲ್ಲ. ಮಂಗಳವಾರ ರಾತ್ರಿ ಕಾಲದಲ್ಲಿ ಈ ಆಚರಣೆ ಜರುಗುತ್ತಿದೆ. ಇದರ ಪರಿಕರಗಳನ್ನು ಸಿದ್ಧಪಡಿಸಲು ಪರಂಪರೆಯಿಂದ ಬಂದ ಮನೆತನದವರು ಇರುತ್ತಾರೆ. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಕುಚ್ಚಲು ಅಕ್ಕಿಯ ಅನ್ನದ ರಾಶಿಯನ್ನು ಹಾಕಿ ಕುಂಕುಮ, ಕೇಪುಳ ಹೂಗಳಿಂದ ಅಲಂಕರಿಸುವುದು ಪ್ರಥಮ ಹಂತ. ಅನ್ನದ ರಾಶಿಯನ್ನು ಹಾಕಿ ಆ ರಾಶಿಗೆ ದೊಂದಿಗಳನ್ನು ಉರಿಸಿ ಇಡಬೇಕು. ಮುಂದೆ ಊರವರು ತಂದ ಕೋಳಿಗಳನ್ನು ಅನ್ನದ ರಾಶಿಗೆ ಕಡಿಯುತ್ತಾರೆ. ರಾಶಿ ಸಂಪೂರ್ಣ ರಕ್ತಮಯವಾಗುತ್ತದೆ. ಬಳಿಕ ಮುಖ್ಯಸ್ಥರು ಮಾರಿದೇವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಅನ್ನದ ರಾಶಿಯನ್ನು ಹೆಡಿಗೆಗಳಲ್ಲಿ ತುಂಬಿಸಿ ದಂಡಿಗೆಯಾಕಾರದ ಅಟ್ಟಳಿಗೆ ಕಟ್ಟಿ ಅದರಲ್ಲಿಟ್ಟು ಹೊತ್ತುಕೊಂಡು ಹೋಗಿ ಜನವಾಸವಿಲ್ಲದ ಪ್ರತಿ ವರ್ಷ ಇರಿಸುವ ಸ್ಥಳದಲ್ಲಿ ಇಟ್ಟು ಬರುತ್ತಾರೆ. ಬರುವಾಗ ಹಿಂತಿರುಗಿ ನೋಡಬಾರದಂತೆ. ಈ ಕಾರ್ಯಕ್ರಮದ ಎಲ್ಲ ವ್ಯವಹಾರಗಳು ಸೂಟೆಯ ಬೆಳಕಿನಲ್ಲಿ ಆಗುತ್ತದೆ. ಕೆಲವು ಊರುಗಳಲ್ಲಿ ಕೋರ್ದಬ್ಬು ಭೂತದ ಪಾತ್ರಿ ದರ್ಶನವೂ ಇರುವುದಿದೆ. ಕೋರ, ಕೋಟ್ಲೆ, ಸಿಡುಬು, ವಾಂತಿಭೇದಿ ಇಂತಹ ರೋಗಗಳು ಮಾರಿಯ ಕೋಪದಿಂದ ಬರುವುದು ಎಂಬ ನಂಬಿಕೆ ಈಗಲೂ ಉಳಿದುಕೊಂಡಿದೆ. ಅಂದು ಎಲ್ಲರ ಮನೆಯಲ್ಲೂ ಕೋಳಿ ಪದಾರ್ಥವಿರುತ್ತದೆ. ನೆಂಟರಿಷ್ಟರು ಬಂದು ಸೇರುವುದು ಕೂಡ ಇದೆ. ಮಕರ ಸಂಕ್ರಮಣ ಕಳೆದು ಕೆಲವು ದಿನಗಳಲ್ಲಿ ತುಳುನಾಡಿನ ಕೆಲವು ಭಾಗಗಳಲ್ಲಿ ಗಡಿಯಾರ ಕೊರ್ಪಿನಿ ಎಂಬ ಆಚರಣೆಯಲ್ಲಿ ಅಮ್ಮನವರ ಸೇವೆ ಜರುಗುತ್ತದೆ. ಇದು ಕುಂದಾಪುರ ತಾಲೂಕಿನ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವರಿಗೆ ಸಂಬಂಧಿಸಿದ ಸೇವೆ. ಅಲ್ಲಿ ಮಲಯಾಳ ಯಕ್ಷಿ, ವಟಯಕ್ಷಿ, ಹಾಯ್ಗುಳಿ, ಹುಲಿದೇವತೆ, ಹಸಲತಿಮ್ಮ ಮೊದಲಾದ ಉಪದೇವತೆಗಳಿವೆ. ಇವುಗಳೆಲ್ಲ ಆಣೆ ಮಾತಿಗೆ ತಕ್ಷಣ ಪ್ರತಿಕ್ರಿಯಿಸುವ ವಿಶಿಷ್ಟ ಶಕ್ತಿಯನ್ನು ಹೊಂದಿವೆ. ಆದ ಕಾರಣ ಮಾರಣಕಟ್ಟೆಯ ಹೆಸರೆತ್ತಲು ಕೂಡ ಜನರು ಭಯಪಡುತ್ತಾರೆ. ಬಡಕಾಯಿ ದೇವರು ಎಂದರೆ ಮಾರಣಕಟ್ಟೆಯ ಶಕ್ತಿಗಳೆಂದರ್ಥ. ಸ್ವಸ್ಥಾನದಲ್ಲಿ ಸಾತ್ವಿಕ ಪೂಜೆ ಸ್ವೀಕಾರ ಮಾಡುವ ಈ ಶಕ್ತಿಗಳು ಸಂಚಾರದಲ್ಲಿ ರಕ್ತಾಹಾರಗಳನ್ನು ಅಪೇಕ್ಷಿಸುತ್ತವೆ. ಅಲ್ಲಿಂದ ಪ್ರಸಾದ ತರುವುದು ಮೊದಲ ಕೆಲಸ. ಮುಂದೆ ಒಂದು ಮಂಗಳವಾರ, ಆದಿತ್ಯವಾರದ ದಿನಗಳಲ್ಲಿ ಅನ್ನದ ಮುದ್ರೆ ಮಾಡಿ ಕೋಳಿ ಕಡಿದು ದೊಂದಿ ಉರಿಸಿ ಪ್ರಾರ್ಥನೆ ಮಾಡಲಾಗುತ್ತದೆ. ಇದು ದೇವಿಗೆ ಸಲ್ಲಿಸುವ ಸೇವೆ ಎಂಬ ಪರಿಕಲ್ಪನೆ ಅನಾದಿ ಕಾಲದಿಂದಲೂ ನಮ್ಮಲ್ಲಿ ನಡೆದು ಬಂದಿದೆ. ಗಡಿಯಾರವೆಂದರೆ ಗಡಿ ಆಹಾರವೆಂದು ಅರ್ಥವಿಸಬಹುದು. ಸಾಮಾನ್ಯವಾಗಿ ಮೂರು ದಾರಿ ಸೇರುವ ನಿರ್ಜನ ಪ್ರದೇಶದಲ್ಲಿ ರಾತ್ರಿ ಕಾಲದಲ್ಲಿ ಈ ಆಚರಣೆ ನೆರವೇರುತ್ತದೆ. ಮಾರಣಕಟ್ಟೆಯ ಆರಾಧನೆ ಇಲ್ಲದವರು ಇದರಲ್ಲಿ ಭಾಗವಹಿಸುವುದಿಲ್ಲ, ಪ್ರಸಾದ ಕೂಡ ಸ್ವೀಕರಿಸಬಾರದು ಎಂದು ಇದೆ. ತುಳುನಾಡಿನ ಮಾರಿಗುಡಿಗಳಲ್ಲೂ ಹಿಂದೆ ಜಾನಪದ ಶೈಲಿಯ ಆರಾಧನೆ ನಡೆಯುತ್ತಿತ್ತು. ಅಲ್ಲಿ ಮಂತ್ರ ಪಠಣಕ್ಕೆ ಅವಕಾಶವಿರಲಿಲ್ಲ. ಚಂಡಿಕಾ ಹೋಮಾದಿ ವೈದಿಕ ಕರ್ಮಾಂಗಗಳು ಆಗುತ್ತಿರಲಿಲ್ಲ. ಸಂಪೂರ್ಣ ತಾಮಸಿ ರೀತಿಯಲ್ಲಿ ಪೂಜೆ ಇತ್ತು. ಕೋಳಿ, ಕುರಿ, ಆಡು, ಕೋಣಗಳ ಬಲಿಯಾಗುತ್ತಿತ್ತು. ಈ ಮಾರಿಗುಡಿಗಳು ಕೆಳದಿ ಸಂಸ್ಥಾನದ ಆಡಳಿತ ಅವಧಿಯಲ್ಲಿ ಸ್ಥಾಪನೆಯಾದವುಗಳು. ಕೆಳದಿ ಸೈನ್ಯದೊಂದಿಗೆ ಬಂದು ಇಲ್ಲಿ ನೆಲೆ ನಿಂತ ಆರ್ಯ ಮರಾಠರು, ಕನ್ನಡ ಕುಂಬಾರರು, ರಾಣೆಯವರು, ಕುರುಬರು ಇವರೆಲ್ಲ ಮಾರಿಗುಡಿಗಳ ಮೂಲ ಪ್ರವರ್ತಕರು. ಈಗಲೂ ಮಾರಿಗುಡಿಗಳ ಮೂಲ ಅರ್ಚಕರಾಗಿ ಈ ಜನಾಂಗದವರೇ ಇರುತ್ತಾರೆ. ಸೈನ್ಯದೊಂದಿಗೆ ಮಾರಿ ರೂಪದ ದೇವಿ ಬರುತ್ತಾಳೆಂದು ಕಾವ್ಯಗಳಲ್ಲೂ ಹೇಳಲ್ಪಟ್ಟಿದೆ. ಅವಳಿಗೆ ದಂಡಿನ ಮಾರಿ ಎಂದು ಹೆಸರು. ಅವಳು ರಕ್ತಪಾನ ಪ್ರಿಯೆ. ಸ್ವತಂತ್ರ ಭಾರತದಲ್ಲಿ ಪ್ರಾಣಿಬಲಿ ನಿಷೇಧದ ಕಾನೂನು ಇರುವುದರಿಂದ ಮಾರಿಗುಡಿಗಳು ಮಾರಿಯಮ್ಮ ದೇವಸ್ಥಾನಗಳು ಎಂದು ನಾಮಾಂಕನಗೊಂಡವು. ಜಾಲ ಬೈಕಡ್ತಿ, ಮೊರಸಂಡಿ, ಕಲ್ರುಟ್ಟಿ, ಚಾಮುಂಡಿ, ಘಟ್ಟದ ಭೂತ, ಧೂಮಾವತಿ ಮೊದಲಾದ ಭೂತಗಳು ದುರ್ಗಾಂಶ ಶಕ್ತಿಗಳೆಂಬ ಕಲ್ಪನೆ ಇದೆ. ಇವುಗಳಲ್ಲಿ ಹೆಚ್ಚಿನವು ಮಾನವರಾಗಿದ್ದು ಮರಣದ ಬಳಿಕ ದೈವವೆನಿಸಿವೆ. ಮನೆ ಭೂತಗಳಿಗೆ ಮನೆಯಲ್ಲಿ ಮಾಡಿದ ತಿಂಡಿ ತಿನಿಸುಗಳನ್ನು ಅರ್ಪಿಸುವ ಕ್ರಮವಿದೆ. ಚಿನ್ನಾಭರಣ, ಹೊಸ ಸೀರೆಗಳನ್ನು ಕೂಡ ತೋರಿಸಿ ಕೈ ಮುಗಿಯಬೇಕು. ಇದಕ್ಕೆ ತಟ್ಟಿಡ ದೀಪಿನಿ ಎನ್ನುತ್ತಾರೆ. ಹೀಗೆ ಮಾಡದಿದ್ದರೆ ಏನಾದರೊಂದು ದುರಿತ ಕಾಣಿಸಿಕೊಳ್ಳುತ್ತಿತ್ತು. ಧೂಮಾವತಿ ಭೂತವು ತನ್ನನ್ನು ಚಂಡಿ, ಚಾಮುಂಡಿ, ಕಾಳಿ, ಮಹಂಕಾಳಿ, ದುರ್ಗಿ, ವಾರಾಹಿ ಎಂದು ಹೇಳಿಕೊಳ್ಳುತ್ತದೆ.
ಕಾಂತಾಬಾರೆ ಬೂದಾಬಾರೆಯರ ಕಥೆಯಲ್ಲಿ ಕಾಳಿಕಾ ಭಜನೆಯುಳ್ಳವನು ಎಂಬ ಹೆಸರಾಂತ ಕೊರಗರ ಬಬ್ಬು ಎಂಬವನ ಹೆಸರಿದೆ. ಅಲ್ಲಲ್ಲಿ ಕಂಡುಬರುವ ಮಾರಡ್ಕ, ಮಾರಿಪಳ್ಳ ಇಂತಹ ಸ್ಥಳನಾಮಗಳು ಮಾರಿಗೆ ಸಂಬಂಧಿಸಿದ ಸ್ಥಳಗಳು ಆಗಿರಬಹುದು. ಕಟೀಲು ಕಿನ್ನಿಗೋಳಿ ರಸ್ತೆಯ ಬದಿಯ ಮಾರಡ್ಕದಲ್ಲಿ ಒಂದು ಮಾರಿಗುಡಿ ಇದೆ. ತುಳುನಾಡಿನ ಹೆಂಗಸರಿಗೆ ಕಾಳಿ, ಕಾಳಮ್ಮ, ದುರ್ಗಿ, ದುಗ್ಗು, ದುಗ್ಗಮ್ಮ, ಉಮ್ಮಕ್ಕ, ಸಂಕ್ರಿ, ಪರಮೇಶ್ವರಿ, ಗಿರ್ಜ, ಅಂಬ, ಅಮ್ಮು, ಭವಾನಿ, ಪಾರ್ವತಿ, ಗೌರಿ, ದೇಯಿ ಇತ್ಯಾದಿ ದುರ್ಗೆಯ ಹೆಸರುಗಳು ಇರುತ್ತವೆ. ಒಟ್ಟಿನಲ್ಲಿ ನಮ್ಮ ನಾಡಿನ ಜನರು ಅನಾದಿಯಿಂದಲೂ ತಮ್ಮದೇ ಆದ ಹಾಗೆಯೇ ಮಂತ್ರರಹಿತ ವಿಧಾನದಿಂದ ದುರ್ಗೆಯನ್ನು ಆರಾಧಿಸುತ್ತಾ ಬಂದಿದ್ದರು ಎಂಬುದು ಗಮನಾರ್ಹ ವಿಷಯವಾಗಿದೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ.